Hi guys, welcome back to my channel. ಇವತ್ತು ನಾನು ಒಂದು ಪವರ್ಫುಲ್ ಪೂ ವ್ರತದ ಆಚರಣೆಯ ಬಗ್ಗೆ ಇಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಪವರ್ಫುಲ್ ಅಂದರೆ ಅಷ್ಟೇ ಪವರ್ಫುಲ್ ಆಗಿದೆ ಇದು. ಹೇಗೆ ಅಂತ ಹೇಳಿದರೆ, ಈ ವ್ರತ ಆಚರಣೆಯ ಬಗ್ಗೆ ನನಗೆ ಕಂಪ್ಲೀಟ್ ನಾನು ಮಾಡ್ತಾ ಇದ್ದ ಹಾಗೆ ಎರಡು ಮೂರು ವಾರಗಳಲ್ಲೇ ನನಗೆ ತುಂಬ ಏನೇನು ಅಂದ್ಕೊಂಡಿದ್ನೋ ಅದಕ್ಕಿಂತ ಹೆಚ್ಚಾಗಿ ನನಗೆ ಕಾರ್ಯಸಿದ್ಧಿ ಆಗ್ತಾ ಹೋಯಿತು. ಅಷ್ಟು ಸುಲಭವಾಗಿ ನನ್ನ ಕಾರ್ಯಗಳಾಯಿತು. ಹಾಗೆಯೇ ಇದು ತುಂಬ ಚೆನ್ನಾಗಿ ಬೇಗ ಫಲ ಕೊಡುವಂಥ ಒಂದು ವ್ರತ. ಈ ವ್ರತಕ್ಕೆ ಬೇಕಾಗಿರುವಂಥದ್ದು ಮೇಯ್ನ್ ಬೇಕಾಗಿರುವಂಥದ್ದು ಶುದ್ಧತೆ ಮತ್ತು ಶ್ರದ್ಧೆ ಮತ್ತು ಭಕ್ತಿ ಬೇಕು. ಈ ಇದನ್ನು ಮಾಡೋದ್ರಿಂದ ಯಾವುದೇ ಒಂದು ದೈವ ಕಾರ್ಯಗಳನ್ನು ಮಾಡಬೇಕು ಅಂದರೆ ನಮಗೆ ಶ್ರದ್ಧೆ ಬಹಳ ಮುಖ್ಯವಾಗತ್ತೆ ಮತ್ತು ನಂಬಿಕೆ ಬಹಳ ಮುಖ್ಯವಾಗತ್ತೆ. ಇದು ನಾವು ದುಡಿದ್ರೆ ದೇವ್ರು ಕೊಡೋದು ಹ್ಞೂ ಹಾಗಲ್ಲ. ಆ ದುಡಿಯೋದಕ್ಕೂ ದೇವ್ರು ಕೊಡೋದಕ್ಕೂ ಆ ದೇವರ ಅನುಗ್ರಹ ಇದ್ದರೆ ಅಲ್ವಾ ನಮಗೂ ಕೈಗೆ ಸಿಗೋವಂಥದ್ದು. ನಾವೆಷ್ಟೇ ದುಡಿದ್ರೂ ಎಷ್ಟೋ ಜನ ನೋಡ್ತಾ ಇದ್ದೀನಿ, ಅವ್ರ ಕೈಗೆ ಮೂರು ರೂಪಾಯಿ ಸಹ ಉಳಿಸೋದಕ್ಕೆ ಅವ್ರ ಕೈಲಿ ಆಗ್ತಾ ಇರಲ್ಲ, ಅಷ್ಟು ಆ ಥರ ಒಂದು ಪರಿಸ್ಥಿತಿ ಇರುತ್ತೆ. ಆದರೆ ಈ ವ್ರತ ಆಚರಣೆಯಿಂದ ತುಂಬ ಚೆನ್ನಾಗಿ ನಮಗೆ ಏನು ಅಂದ್ಕೊಂಡಿರ್ತೀವೋ ಅದಕ್ಕಿಂತ ಹೆಚ್ಚಾಗಿ ಫಲ ಸಿಗ್ತಾ ಹೋಗುತ್ತೆ. ಆ ವ್ರತ ಯಾವುದು ಅಂದರೆ ವೈಭವಲಕ್ಷ್ಮಿ ಪೂಜಾ ವ್ರತ ಇದು. ಈ ವ್ರತವನ್ನು ಎಂಟು ವಾರಗಳ ಕಾಲ ಮಾಡಬೇಕು. ಈ ಹೀಗೆ ಹೇಗೆ ಎಂಟು ವಾರಗಳ ಮಾಡಬೇಕು ಅಂತ ಹೇಳಿದರೆ, ನೀವು ಪ್ರ ಕಳಸ ಇಟ್ಟು ಪೂಜೆ ಮಾಡೋರಾದರೆ ಕ ಅದೇ ಕಳಸಕ್ಕೆ ಮುಖವಾಡವನ್ನು ಇಟ್ಟು ಅದ್ರ ಮುಂದೆ ಒಂದು ವೈಭವಲಕ್ಷ್ಮಿ ವ್ರತದ ಒಂದು ಪುಸ್ತಕವನ್ನು ಇಟ್ಟು ಪೂಜೆ ಮಾಡಬೇಕಾಗತ್ತೆ. ಹಾಗೆ ನಿಮ್ಮ ಮನೆಯಲ್ಲಿ ಚಿಕ್ಕದ ಒಂದು ಲಕ್ಷ್ಮಿ ಇದ್ದರು ಅಥವಾ ಇಲ್ಲ ಅಂದರೂ ಪರವಾಗಿಲ್ಲ, ಆ ಕಳಸವನ್ನೇ ವೈಭವಲಕ್ಷ್ಮಿ ಅಂತ ತಿಳ್ಕೊಂಡು ನೀವು ಪೂಜೆಯನ್ನು ಮಾಡಬೇಕು. ಹಾಗೆ ಅದರಲ್ಲಿ ಆ ಪೂಜೆ ಹೇಗೆ ಮಾಡಬೇಕು ಅನ್ನೋದನ್ನು ಆ ಪುಸ್ತಕದಲ್ಲಿ ಕೊಟ್ಟಿರ್ತಾರೆ. ಆ ರೀತಿಯಾಗಿ ನೀವು ಮಾಡ್ತಾ ಹೋಗಬೇಕಾಗತ್ತೆ. ಕೆಲವರಿಗೆ ಓದು ಬರಹ ಬರದೇ ಇರುವಂಥವ್ರಿಗೆ, ಆ ಒಂದು ಮಂತ್ರವನ್ನು ಉಚ್ಚಾರಣೆ ಮಾಡೋಕ್ಕೆ ಬರದೇ ಇರುವಂಥವ್ರು ತೊಂದರೆ ಇಲ್ಲ. ಆ ವೈಭವ ಲಕ್ಷ್ಮಿಯನ್ನು ಮನಸ್ಸಲ್ಲೇ ಒಂದು ಭಕ್ತಿಯಿಂದ ಸ್ಮರಣೆಯನ್ನು ಮಾಡಿ ಪೂಜೆಯನ್ನು ಮಾಡಬೇಕಾಗತ್ತೆ. ಇದನ್ನು ಮಾಡಿ ಬರೋವಂಥವರು ಈ ಅದಕ್ಕೆ ಬೇಕಾಗಿರುವಂಥ ಪೂಜೆಗಳು ಏನು ಮಾಡಬೇಕು ಅನ್ನೋದನ್ನು ಅಲ್ಲಿ ತೋರಿಸಿದ್ದಾರೆ. ಆ ರೀತಿಯಾಗಿ ಪೂಜೆ ಮಾಡ್ತಾ ಹೋಗಿ ಆ ಪುಸ್ತಕದಲ್ಲಿ ಇರೋ ರೀತಿಯಲ್ಲಿ ಎಂಟು ವಾರಗಳ ಕಾಲ ಇದನ್ನು ಮಾಡಬೇಕು. ಏಳು ವಾರಗಳು ಇದನ್ನು ಪ್ರತಿ ವಾರವೂ ಕಳಸವನ್ನು ಇಟ್ಟು, ಹೊಸ ಕಳಸ ಅಂತ ಹೇಳಿದರೆ ಹೊಸದಾಗಿ ಅದನ್ನು ಶುದ್ಧಿ ಮಾಡಿ ತೊಳೆದು ಬೆಳಗಿ ಒಂದು ಕಾಯಿ ಹೊಸದಾಗೆ ಇಡ್ತಾ ಹೋಗಬೇಕಾಗತ್ತೆ. ಪ್ರತಿ ವಾರವೂ ಕಾಯಿ ಚೇಂಜ್ ಮಾಡ್ತಾ ಹೋಗಬೇಕಾಗತ್ತೆ ಕಳಸಕ್ಕೆ. ಈ ರೀತಿಯನ್ನು ಮಾಡಿ ನಾ ಏನು ಫಲತಾಂಬೂಲಗಳನ್ನು ಇಟ್ಟು ಪೂಜೆ ಮಾಡಬೇಕು. ಈ ಕೆಲವರು ಪ್ರತಿ ವಾರ ನನಗೆ ಮಾಡೋಕ್ಕಾಗಲ್ಲ, ಅಷ್ಟು ತರೋಕ್ಕಾಗಲ್ಲ ಅಂತ ಅನ್ನೋರು ತೊಂದರೆ ಇಲ್ಲ, ಎರಡು ಬಾಳೆಹಣ್ಣನ್ನು ಇಟ್ಟು ಸ್ವಲ್ಪ ಸಜ್ಜಿಗೆ ನೈವೇದ್ಯವನ್ನು ಇಟ್ಟು ಮಾಡ್ಬೋದು. ಆ ಸಜ್ಜಿಗೆ ಮಾಡೋಕ್ಕೆ ನಮಗೆ ಆಗಲ್ಲ, ಟೈಮ್ ಇಲ್ಲ ಅಂದವರು ಪರವಾಗಿಲ್ಲ, ಒಂದು ಹಾಲಿಗೆ ಸ್ವಲ್ಪ ತುಪ್ಪವನ್ನು ಹಾಕಿ ಸಕ್ಕರೆಯನ್ನು ಹಾಕಿ ಹಾಲನ್ನು ನೈವೇದ್ಯಕ್ಕೆ ಇಟ್ಟು ಮಾಡಬಹುದು. ಹೀಗೆ ಏಳು ವಾರಗಳು ಮಾಡಿದ ಮೇಲೆ ಎಂಟನೇ ವಾರಕ್ಕೆ ನಿಮ್ಮ ಶಕ್ತಿ ಅನುಸಾರ ಹೇಗೆ ನಿಮ್ಮ ಶಕ್ತಿ ಇರುತ್ತೋ ಆ ರೀತಿಯಲ್ಲಿ ಊಟವನ್ನು ಸಿದ್ಧ ಮಾಡಬೇಕಾಗತ್ತೆ. ಆ ಎಂಟು ಜನ ಮುತ್ತೈದೆಯರಿಗೆ ಪ್ರತಿ ವಾರ ಎಂಟು ಜನ ಮುತ್ತೈದೆಯರಿಗೆ ನೀವು ಕುಂಕುಮವನ್ನು ಕೊಡಬೇಕು. ಕುಂಕುಮವನ್ನು ಕೊಟ್ಟು ಕಳಿಸ್ತೀರಾ. ನಮಗಿನ್ನ ಹಿರಿಯ ಮುತ್ತೈದೆಯರನ್ನು ಕರೆಸಿ ನೀವು ಪೂಜೆಗೆ ಕೂರಿಸ್ಬೇಕಾಗತ್ತೆ. ಪೂಜೆಯನ್ನು ಕೂರಿಸಿ ಫಸ್ಟು ಅರಿಶಿನ ಕುಂಕುಮವನ್ನು ಅವ್ರಿಗೆ ಎಂಟು ಜನಕ್ಕೆ ಏಳನೇ ವಾರ ಇದು ಮಾಡಬೇಕಾಗಿರೋದು. ಏಳು ವಾರ ಇಷ್ಟು ಮಾಡಿ ಎಂಟನೇ ವಾರಕ್ಕೆ ನೀವು ಈ ಮುತ್ತೈದೆಯರಿಗೆ ಊಟವನ್ನು ಹಾಕಬೇಕಾಗತ್ತೆ. ಈ ಎಂಟು ಜನನ ಕೂರಿಸಿ ಫಸ್ಟು ಅವರಿಗೆಲ್ಲ ಕುಂಕುಮವನ್ನು ಇಟ್ಟು ಆಮೇಲೆ ಎಲೆಯನ್ನು ಹಾಕಿ ನೀವು ಏನೇನು ಅಡುಗೆಗಳನ್ನು ಸಿದ್ಧ ಮಾಡಿರ್ತೀರೋ ಅದಷ್ಟು ಬಾಳೆ ಎಲೆ ಮೇಲೆ ಹಾಕಿ ಅದಕ್ಕೆ ಅರಿಶಿನ ಕುಂಕುಮವನ್ನು ಇಟ್ಟು ಹೂಗಳನ್ನು ಇಟ್ಟು ಪೂಜೆಯನ್ನು ಮಾಡಿ ಮತ್ತು ಒಂದು ತೀರ್ಥ ಪ್ರೋಕ್ಷಣೆಯನ್ನು ಮಾಡಿ ಅದನ್ನು ದೇವಿಗೆ ಅರ್ಪಣೆಯನ್ನು ಮಾಡಿ ನೆಕ್ಸ್ಟು ಅವರಿಗೆ ಊಟ ಮಾಡೋಕ್ಕೆ ಹೇಳಬೇಕಾಗತ್ತೆ. ಈ ಊಟ ಮಾಡೋಕ್ಕೆ ಹೇಳಿದ ಮೇಲೆ ಅವರು ಊಟ ಮಾಡಿ ಮುಗಿಸೋ ಅಷ್ಟರಲ್ಲಿ ನೀವು ಒಂದು ತಾಂಬೂಲವನ್ನು ರೆಡಿ ಮಾಡ್ಕೋಬೇಕಾಗತ್ತೆ. ಅಂದರೆ ನಾವು ಏನು ತಾಂಬೂಲ ಅಂತ ಅಂದರೆ ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯವಾಗುತ್ತೋ ಆ ಒಂದು ತಾಂಬೂಲವನ್ನು ರೆಡಿ ಮಾಡ್ಕೋಬೇಕು. ಒಂದು ತಟ್ಟೆ, ಒಂದು ಅರಿಶಿನ ಕುಂಕುಮ, ಕಾಯಿ, ಬಾಳೆಹಣ್ಣು, ಅಡಿಕೆ ಮತ್ತು ಏನು ಒಂದು ಬ್ಲೌಸ್ ಪೀಸು, ಒಂದು ಪುಸ್ತಕ. ನಿಮಗೆ ಎಷ್ಟು ಶಕ್ತಿ ಇದೆಯೋ ಆ ಅನುಸಾರವಾಗಿ ಮಾಡ್ಕೋಬೋದು. ನೀವು ಇಷ್ಟೇ ಕೊಡಬೇಕು ಅಂತ ಇಲ್ಲ, ಇದೇ ಥರ ಕೊಡಬೇಕು ಅಂತ ಇಲ್ಲ. ಎರಡು ಬಾಳೆಹಣ್ಣು ಮತ್ತು ಒಂದು ಬ್ಲೌಸ್ ಪೀಸು, ಒಂದು ಬುಕ್ಕನ್ನು ಇಟ್ಟರೂ ನಡೆಯುತ್ತೆ. ನಿಮಗೆ ಯಾವ ರೀತಿ ಮಾಡೋಕ್ಕೆ ಸಾಧ್ಯವೋ, ಎಷ್ಟು ಅನುಕೂಲ ಆಗುತ್ತೋ ಅಷ್ಟು ಅನುಕೂಲವನ್ನು ಅನುಕೂಲಕ್ಕೆ ತಕ್ಕನ ಹಾಗೆ ಮಾಡಿ. ನೀವು ತೊ ಅದನ್ನು ಯೋಚನೆ ಮಾಡೋ ಅವಶ್ಯಕತೆಯೇ ಇಲ್ಲ. ಈ ಪೂಜೆಯನ್ನು ಮಾಡ್ತಾನೇ ನಿಮಗೆ ಚೆನ್ನಾಗಿ ಅನುಕೂಲ ಹಾಗೇ ಆಗುತ್ತೆ. ಹಾಗೆ ನಿಮಗೆ ಇಷ್ಟು ಕೊಡೋವಷ್ಟು ಶಕ್ತಿ ದೇವರು ಕೊಟ್ಟೇ ಕೊಡ್ತಾರೆ. ಯಾಕೆ ಅಂದರೆ ಈ ಪೂಜೆ ಒಂದು ಫಲವೇ ಆ ರೀತಿ, ಅಷ್ಟು ಬೇಗ ಫಲ ಸಿದ್ಧಿಯಾಗತ್ತೆ. ನಾನು ಅದಕ್ಕೆ ಹೇಳಿದ್ದು ತುಂಬ ಪವರ್ಫುಲ್ ಆಗಿರುವಂಥ ವ್ರತ ಅಂತ. ಈ ವ್ರತವನ್ನು ಆಚರಣೆ ಮಾಡಬೇಕಾದ್ರೆ ಮೇಯ್ನ್ ಬೇಕಾಗಿರೋದು ಒಂದು ಮಡಿ ಶುದ್ಧತೆ ಅಂತ, ಶುಚಿತ್ವ ಅಂತ ಹೇಳಿದೆ. ಹೇಗೆ ಅಂದರೆ ಮಾಂಸಾಹಾರವನ್ನು ಮಾಡೋ ಹಾಗಿಲ್ಲ. ಈ ಎಂಟು ವಾರಗಳು ನಾವೇನು ಪೂಜೆಯನ್ನು ಮಾಡ್ತೀರೋ ಮಾಡ್ತೀವೋ ಆ ಸಂದರ್ಭದಲ್ಲಿ ಮಾಂಸಾಹಾರವನ್ನು ಮಾಡೋ ಹಾಗಿಲ್ಲ. ನಿಮಗೆಲ್ಲ ಗೊತ್ತು, ಲಕ್ಷ್ಮಿಗೆ ಮೇಯ್ನ್ ಬೇಕಾಗಿರೋಂಥದ್ದು ಶುದ್ಧತೆ, ಶುಚಿತ್ವ ಬೇಕಾಗಿರೋವಂಥದ್ದು. ಸೊ ನಾವು ಈ ವ್ರತವನ್ನು ಮಾಡಬೇಕಾದ್ರೆ ಏನಾದರೂ ನಮಗೆ ಈ ಮುಟ್ಟಿನ ಸಮಯ ಬಂತು ಅಥವಾ ಬೇರೆ ಏನೋ ಒಂದು ಸೂತಕಗಳು ಬಂತು, ಆ ಒಂದು ಸಂದರ್ಭದಲ್ಲಿ ಆ ವಾರ ಸ್ಕಿಪ್ ಮಾಡಬೇಕು ಮಾಡಬಹುದು. ಮಾಡಿ ನೆಕ್ಸ್ಟ್ ವಾರದಿಂದ ಅದನ್ನು ಹಾಗೆ ಕಂಟಿನ್ಯೂ ಮಾಡ್ಬೋದು. ಈಗ ಎರಡು ವಾರ ಮಾಡಿರ್ತೀರ, ಮೂರನೇ ವಾರಕ್ಕೆ ಹಾಗಾಗಿತ್ತು ಅಂದರೆ ಈ ತೊಂದರೆ ಯೋಚನೆ ಇಲ್ಲ, ತೊಂದರೆ ಆಗೋ ಏನೂ ಆಗೋದಿಲ್ಲ. ಆ ಒಂದು ವಾರ ಸ್ಕಿಪ್ ಮಾಡಿ ನೆಕ್ಸ್ಟ್ ಮೂರನೇ ವಾರನ ನೆಕ್ಸ್ಟ್ ವಾರಕ್ಕೆ ಕಂಟಿನ್ಯೂ ಮಾಡ್ಬೋದು. ಹಾಗೆ ಏಳು ವಾರಗಳು ಕಂಪ್ಲೀಟ್ ಮಾಡಿ ಎಂಟನೇ ವಾರ ನೀವು ಇದಿಷ್ಟನ್ನು ಮಾಡ್ಕೋಬೇಕಾಗತ್ತೆ. ಇದಿಷ್ಟನ್ನು ಮಾಡಿ ಅದೇ ಸ್ಥಳದಲ್ಲಿ ಕೂರಿಸಿ ಅವರು ಊಟ ಮಾಡಿದ ಮೇಲೆ ಕೈ ತೊಳೆಯೋದಕ್ಕೆ ಅವ್ರ ಮೇಲೆ ಹೇಳೋ ಹಾಗಿಲ್ಲ. ಊಟವನ್ನು ಮುಗಿಸಿದ ನಂತರ ಅಲ್ಲಿಗೆ ಕೈ ತೊಳೆಯೋದಕ್ಕೆ ನೀವು ವ್ಯವಸ್ಥೆಯನ್ನು ಮಾಡಬೇಕಾಗತ್ತೆ. ಅಲ್ಲೇ ಕೈ ತೊಳಸಿ ನೆಕ್ಸ್ಟು ನಾವೇನು ಈ ಈ ತಾಂಬೂಲವನ್ನು ರೆಡಿ ಮಾಡಿರ್ತೀವೋ ಅವ್ರಿಗೆ ಮತ್ತೆ ಕುಂಕುಮವನ್ನು ಇಟ್ಟು ಅವ್ರ ಕೈಲೇ ಕುಂಕುಮನ ಇಟ್ಕೊಳಕ್ಕೆ ಬಿಡಬೇಕು. ಫಸ್ಟು ನಾವು ಇಟ್ಟಿರ್ತೀವಿ, ಇಟ್ಟು ನಾವು ಊಟಕ್ಕೆ ಕೂರಿಸಿರ್ತೀವಿ. ಇದೆಲ್ಲ ಊಟ ಮುಗಿದ ಮೇಲೆ ಅವರಿಗೆ ಕುಂಕುಮವನ್ನು ಇಟ್ಕೊಳ್ಳೋಕೆ ಕೊಟ್ಟು ಅವ್ರ ಕುಂಕುಮವನ್ನು ತಗೊಂಡು ಈ ತಾಂಬೂಲವನ್ನು ಕೊಡಬೇಕಾದ್ರೆ ನಾವು ಸೆರಗಿನಿಂದಲೇ ಕೊಡಬೇಕು. ಹೇಗೆ ಈ ಬಾಗಿನವನ್ನು ಕೊಡ್ತಿರೋ ಕೊಡ್ತಾರೋ ಅದೇ ರೀತಿಯಲ್ಲಿ ಸೆರಗಿನಿಂದ ಈ ತಾಂಬೂಲ ರೆಡಿ ಮಾಡಿರುವಂಥ ತಾಂಬೂಲವನ್ನು ಅವರಿಗೆ ಕೊಡಬೇಕಾಗತ್ತೆ. ಹೀಗೆ ಕೊಡೋಕ್ಕೆ ಪ್ರಾರಂಭ ಮಾಡಿ ಎಂಟು ಜನಕ್ಕೆ ಕರೆಕ್ಟಾಗಿ ಕೊಟ್ಟು ಅವ್ರ ಹತ್ರದಿಂದ ಅಕ್ಷತೆ ಹೂಗಳನ್ನು ನಿಮ್ಮ ತಲೆ ಮೇಲೆ ಹಾಕಿಸ್ಕೊಂಡು ಆಶೀರ್ವಾದವನ್ನು ತಗೋಬೇಕು. ಈ ಆಶೀರ್ವಾದ ತಗೊಳ್ಳೋದಕ್ಕೇ ಹಿರಿಯ ಮುತ್ತೈದೆಯರಾದರೆ ಅವರು ಎಲ್ಲ ಕಷ್ಟ ಸುಖಗಳನ್ನು ನೋಡಿರ್ತಾರೆ. ನಮಗೆ ಆಶೀರ್ವಾದ ಮಾಡುವಷ್ಟು ಶಕ್ತಿ ಅವರಲ್ಲಿರುತ್ತೆ. ನಮಗಿನ್ನ ಚಿಕ್ಕವ್ರನ್ನ ಕೂರಿಸಿದ್ರೆ ನಮಗೇನು ಆಶೀರ್ವಾದ ಮಾಡ್ತಾರೆ ಅವರು? ಆ ಆಶೀರ್ವಾದ ಮಾಡಿದರೂ ಅದು ನಮಗೆ ಸಿದ್ಧಿ ಆಗೋದಿಲ್ಲ. ಸೊ ಆದ್ದರಿಂದ ಅದಕ್ಕೆ ಹೇಳೋದು ಹಿರಿಯ ಮುತ್ತೈದೆಯರನ್ನು ಕೂರಿಸ್ಬೇಕು ಅಂತ. ಇವ್ರನ್ನ ಕೂರಿಸಿ ನಾವು ಅವ್ರ ಕಡೆಯಿಂದ ಆಶೀರ್ವಾದವನ್ನು ತಗೋಬೇಕು. ಆದರೆ ಅದನ್ನೇ ಹೇಳೋದು, ಆ ಲಕ್ಷ್ಮಿ ಯಾವುದೋ ಒಂದು ರೂಪದಲ್ಲಿ ಬಂದು ನಮಗೆ ಆಶೀರ್ವಾದವನ್ನು ಮಾಡ್ತಾಳೆ ಅನ್ನೋದು. ಇದನ್ನು ಮಾಡ್ತಾ ಹೋಗಿ ಮಾಡಿ ವ್ರತದಿಂದ ನಿಮಗೆ ಗೊತ್ತಾಗುತ್ತೆ ಎಷ್ಟು ಬೇಗ ಫಲ ಸಿದ್ಧಿಯಾಗತ್ತೆ ಅಂತ. ಸಂತಾನ ಇಲ್ಲದೆ ಇರುವಂಥವ್ರು, ಮಕ್ಕಳಿಗೆ ಆಸೆ ಪಡೋವಂಥವ್ರು ಈ ವ್ರತವನ್ನು ಮಾಡ್ಬೋದು. ಹಣಕಾಸಿನ ಸಮಸ್ಯೆ ಇರುವಂಥವ್ರು ಈ ವ್ರತವನ್ನು ಆಚರಣೆ ಮಾಡ್ಬೋದು. ಎಲ್ಲೋ ಒಂದು ಸೈಟ್ ತೊಗೋಬೇಕು ಅಂದ್ಕೊಂಡಿರ್ತೀರ ಅಥವಾ ಮನೆ ಕಟ್ಟಬೇಕು ಅಂದ್ಕೊಂಡಿರ್ತೀರ, ಆ ಒಂದು ಕಾರ್ಯ ನಿಮಗೆ ಆಗ್ತಾ ಇರಲ್ಲ, ಕೈಗೂಡಿರಲ್ಲ. ಈ ವ್ರತವನ್ನು ಆಚರಣೆ ಮಾಡಿ ಆಟೋಮೆಟಿಕಲಿ ನಿಮಗೆ ಎರಡು ಮೂರು ವಾರಗಳಲ್ಲೇ ನಿಮಗೆ ಅದರದ್ದು ರಿಸಲ್ಟ್ ಸಿಗ್ತಾ ಹೋಗುತ್ತೆ. ನೀವು ಆಚರಣೆಯನ್ನು ಮಾಡಿ ಹೇಗೆ ಬಂತು, ಹೇಗೆ ನಿಮಗೆ ಏನೇನು ಫಲಗಳು ಸಿಗ್ತಾ ಹೋಗುತ್ತೆ, ಎಷ್ಟು ನಿಮಗೆ ಅನುಕೂಲ ಆಯಿತು ಅನ್ನೋದನ್ನು ನನಗೆ ಒಂದು ಕಮೆಂಟ್ ಮಾಡಿ ತಿಳಿಸಿ. ಖಂಡಿತ ಇದರಿಂದ ಎಲ್ಲರಿಗೂ ಒಳ್ಳೆಯದಾಗತ್ತೆ. ನನಗೆ ಒಳ್ಳೆಯದಾದ ಮೇಲೆ ನಾನು ಇದು ನಿಮಗೂ ಒಳ್ಳೆಯದಾಗಲಿ ಅನ್ನೋ ಒಂದು ಕಾರಣಕ್ಕೆ ಈ ವಿಡಿಯೋವನ್ನು ಮಾಡಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ. ನಿಮಗೆ ಇದರಿಂದ ಹೆಲ್ಪಾಗಿ ಒಳ್ಳೆಯದಾದರೆ ನನಗೂ ಖುಷಿಯಾಗತ್ತೆ. ಸೊ ನಾನು ಮಾಡುವಂಥ ವಿಡಿಯೋಸ್ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟನ್ನು ಮಾಡಿ. ಹೀಗೆ ಒಳ್ಳೆ ಒಳ್ಳೆ ಮಾಹಿತಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನಿಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.